ಇವತ್ತು ಸೀರಿಯಸ್ ಆಗಿ ನನ್ನ ಕತೆ ಮುಗೀತು. ಇದು ತಲೆ ಕೆಡ್ಸ್ಕೊತಿರ್ಲಿಲ್ಲ, ಕ್ಯಾಂಪ್ ಹಾಕೊಂಡು ಆರಾಮಾಗಿ ಇದ್ಬಿಡುವೆ. ಕ್ಯಾಂಪ್ ಹಾಕ್ಲಿಕ್ಕೂ ಜಾಗ ಇಲ್ಲ.
24 ಅವರ್ಸ್ ನಾವು ಇರ್ತೀವಿ, ಗಾಡಿ ಓಡಾಡೋದು ನಿಮ್ಗೆ ಡಿಸ್ಟರ್ಬ್ ಆಗಲ್ಲ.
ನಾನು ಈ ಕಡೆ ಇರ್ತೀನಿ. Thanks bro. ಹೆಸರು?
ಜಗದೀಶ್ ಅಂತ.
ಜಗದೀಶ್. ಸುಮಾರು ಅಲ್ಲೇ ಹತ್ತತ್ರ ಒಂದು 3 ಕಿಲೋಮೀಟ್ರ್ ನಡ್ಕೊಂಬಂದೆ, ಯಾವುದೋ ಗಾಡಿಗಳು ಸಿಕ್ಕಿಲ್ಲ.
ಹೌದಾ?
ಸದ್ಯಕ್ಕೆ ನೀವು ಡ್ರಾಪ್ ಕೊಟ್ರಿ. ನಾನು ರೋಡ್ ಬೈ ಟ್ರಿಪ್ ಹೋಗ್ತಾಯಿದ್ದೀನಿ. ಜೀರೋ ಅಮೌಂಟ್ ಇಲ್ದೇ, 1 ರೂಪಾಯಿ ಅಮೌಂಟ್ ಇಲ್ದೇ ಗೋವಾ ಹೋಗ್ಬೇಕು ಅಂತವ.
ಹ್ಞೂ. ಗೋವಾ.
600 ಕಿಲೋಮೀಟ್ರು nagamangala too goa.
ಹ್ಞೂ, ಎಲ್ಲಿಂದ? ಹಾಂ,
ಇಲ್ಲಿಂದ 1 ಅವರ್ ಎಷ್ಟು ಕಿಲೋಮೀಟ್ರ್ ಐತೆ?
ಇಲ್ಲಿಂದ 190.
90 ಕಿಲೋಮೀಟ್ರು.
ಹಾಂ.
ಡೈರೆಕ್ಟ್ 1 ಅವರ 90 ಕಿಲೋಮೀಟ್ರ್ ಜರ್ನಿ ಒಂದೇ ಗಾಡೀಲಿ. I am so lucky. ಅಣ್ಣ ಇಲ್ಲಿ ಇಂಥ ಕಾಫಿ ಕುಡಿಯೋಕೆ ಹೋಗಿದ್ದಾರೆ. ನನಗಂತೂ ಒಂದೆರಡು ಕಡೆ ಕಾಫಿ ಕುಡಿದೆ, ಅದೇ ಸಾಕು ಅನ್ಸ್ಬಿಟ್ಟೈತೆ. ಅವ್ರು ಕುಡ್ಕೊಂಬರಲಿ. ಆ ಲಾಂಗ್ ಒಂದೇ ಸಲ 90 ಕಿಲೋಮೀಟ್ರು ಡ್ರಾಪ್ ತಗೊಂಬಿಡ್ತೀನಿ ಆರಾಮಾಗೆ. ಇಲ್ಲೇ ಚಾರ್ಜಿಂಗ್ ವ್ಯವಸ್ಥೆ ಎಲ್ಲ ಇದೆ. ನನ್ನ ಗೋಪ್ರೋಗೆ ಮತ್ತು ಫೋನ್ಗೆ ಫುಲ್ಲು ಚಾರ್ಜ್ ಹಾಕೊಂಬಿಡ್ತೀನಿ. ಹೋಗೋಷ್ಟೊತ್ತಿಗೆ ಫುಲ್ ಆಗೋಗುತ್ತೆ ಚಾರ್ಜು. ಇವಾಗ 1 ಅವರ ಹೋಗ್ತೀನಿ. 1 ಅವರ್ದಿಂದ ಇನ್ನೂ ಟೈಮ್ ಇತ್ತು ಅಂತ ಅಂದರೆ ಕಾರವಾರ ಹೋಗ್ಬಿಡ್ತೀನಿ. ಕಾರವಾರದಲ್ಲಿ ಅಲ್ಲಿ ಸ್ಟೇ ಆಗ್ತೀನಿ. ಇನ್ನು ಬೆಳಗ್ಗೆ ಹೋಗ್ಲಿಕ್ಕೆ ಒಂದು 10 ಗಂಟೆ ಅಷ್ಟೊತ್ತಿಗೆಲ್ಲ ಗೋವಾ ರೀಚ್ ಆಗಿಬಿಡ್ಬೋದು. ಯಾವುದು ಬ್ರೋ ಇದು?
ಬಂಗಾರ ಕುಸುಮ.
ಬಂಗಾರ ಕುಸುಮ.
ಗೇರ್ ಸೊಪ್ಪ.
ವಾವ್, ಸಖತ್ತಾಗೈತೆ, ಸಖತ್ತಾಗೈತೆ ಬ್ರೋ. ಏನು ಫಾಲ್ಸ್ ಹೇಳ್ರಿ ಇದು, ಸಖತ್ತಾಗಿದೆ ನೋಡಲಿಕ್ಕೆ. ಹೊಸ ಹೊಸ್ದಾಗೆಲ್ಲ ನೋಡ್ತಿರೋದು ಬ್ರೋ ಇದು. ನಾನು 1 ಅವರ ಬರೀ 6 ಕಿಲೋಮೀಟ್ರ್ ಇದೆ. ಇವ್ರು ಇರ್ಲಿಲ್ಲ ಅಂತ ಅಂದಿದ್ರೆ ಸೀರಿಯಸ್ ಆಗಿ ಎಷ್ಟು ಕಷ್ಟ ಆಗ್ತಿತ್ತು ಅಂತ ಅಂದ್ರೆ 1 ಅವರ್ ರೀಚ್ ಮಾಡೋಕ್ಕೆ. ಇವತ್ತಂತೂ ಆಗ್ತಾನೆ ಇರ್ಲಿಲ್ಲ. ನೋಡ್ಕೊ ಬಂದಲ್ಲ, ಘಾಟ್ ಸೆಕ್ಷನ್ ಹೆವಿ ಅಂದ್ರೆ ಘಾಟ್ ಸೆಕ್ಷನ್ನು. ಈ ಇದ್ರೊಳಗಡೆ ಯಾರು ಕೊಡ್ತಿರೋ ಡ್ರಾಪು ನನಗೆ ನೆವರ್. ಅದರಿಂದನ ತುಂಬಾನೇ ಹೆಲ್ಪ್ ಆಯಿತು. ಆದರೆ ಇವಾಗ ಕಾರವಾರ ಹೋದ್ರೆ ಹೋಗ್ಬಿಡ್ತೀನಿ, ಯಾವ್ದಾರ ವೆಹಿಕಲ್ ಸಿಕ್ಕಿದ್ರೆ. ಇಲ್ಲ ಅಂತ ಅಂದರೆ 1 ಅವರ್ದಲ್ಲೇ ಸ್ಟೇ ಆಗ್ತೀನಿ. ಅಲ್ಲಿ 24x7 bunk ಇದೆಯಂತೆ, ಬಂಕಲ್ಲಿ ಹೋಗಿ ಕೇಳ್ತೀನಿ. ಇಲ್ಲ ಅಂತ ಅಂದರೆ ಏನು ಮಾಡೋದು ಆ ದೇವ್ರಿಗೊಬ್ಬಂಗೆ ಗೊತ್ತು. ದೇವ್ರು ಇದ್ದಾನೆ, ಎಲ್ಲ ಅಂತ ದಾರಿ ತೋರಿಸ್ತಾರೆ. ನುಗ್ಗೋಣ.
ಬ್ರೋ thank you, ತುಂಬ ಹೆಲ್ಪ್ ಮಾಡಿದ್ರಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಬ್ರೋ. ಬೇರೆ ಯಾರಾಗ ಇಂಥ ಯೂಟ್ಯೂಬರ್ ಸಿಕ್ಕಿದ್ರೆ ಸಪೋರ್ಟ್ ಮಾಡಿರಿ ಇದೇ ಥರ, ನನಗೆ ಹಿಂಗೆ ಮಾಡಿದ್ರೆ ಅದೇ ಥರ ಬಾ. Thank you. Finally 1 hour reach ಆಗಿದ್ದೀನಿ. ಇಲ್ಲೇ ಸ್ಟೇ ಆಗ್ಬೋದಿತ್ತು, ಇನ್ನೂ ಟೈಮ್ ಇದೆ. ಆರಾಮಾಗೆ ಕಾರವಾರ ಹೋಗ್ಬಿಡ್ಬೋದು. ಕಾರವಾರ ಹೋಗ್ಬಿಡೋಣ. ಸುಮ್ಮನೆ ಟೈಮ್ ಇದ್ದಾಗ ಯೂಸ್ ಮಾಡ್ಕೊಂಬಿಡ್ಬೇಕು, ಇಲ್ಲ ಅಂತ ಅಂದರೆ ಸುಮ್ಮನೆ ನಾಳೆ ಕಷ್ಟ ಆಗ್ಬಿಡುತ್ತೆ, ಬೇಗ ರೀಚ್ ಆಗೋಕ್ಕಾಗಲ್ಲ. ಇವಾಗ ಎಷ್ಟಾಗುತ್ತೋ ಅಷ್ಟು ಕಾರವಾರ ರೀಚ್ ಆಗಿಬಿಡ್ತೀನಿ. ಇಲ್ಲಿಂದ ಕರೆಕ್ಟಾಗಿ 86 ಕಿಲೋಮೀಟ್ರ್ ಇದೆ ಕಾರವಾರ. ರಿಸ್ಕ್ ತಗೊಂತ ಇದ್ದೀನಿ ಅನಿಸುತ್ತೆ. ಆಲೇ 6:30 ಆಗೈತೆ ಟೈಮು. ಬಟ್ ಹೋಗೋಕ್ಕಾಗುತ್ತಾ ಅನ್ನೋದೇ ಒಂದು ಡೌಟಲ್ಲಿದ್ದೀನಿ. ಮಧ್ಯೆ ಎಲ್ಲಾರ ತಗಲಾಕೊಂಡ್ರೆ ನನ್ನ ಕತೆ ಅಷ್ಟೇ, ನಾಟಕ ಬಂದು ಕೇಳ್ಕತ್ತ. ಯಾವ್ದಾರ ಗೂಡ್ಸ್ ವೆಹಿಕಲ್ನ ಇಟ್ಕೊಬೇಕು ಆರಾಮಾಗಿ ಹೋಗ್ಲಿಕ್ಕೆ.
ಇಲ್ಲ, ನಾನು ಈ ಕಡೆ ಇಲ್ಲೇ ಒಂದು ಕುಮಟಾ ಹತ್ತತ್ರ ಅಂದರೆ ಇಲ್ಲಿಂದ ಒಂದು 10 ಕಿಲೋಮೀಟ್ರ್.
ಹಾಂ ಹಾಂ ಹಾಂ, ಓಕೆ ಓಕೆ, ಪರವಾಗಿಲ್ಲ.
ನಿಮಗೆ ಅಲ್ಲಿ ಸಿಟಿ ಬಂತು, ನಮ್ಮ ಕುಮಟಾ ಸಿಟಿ ಬಂತಲ್ಲ, ಅಲ್ಲಿಂದ ನೀವು ಹೋಗಿ ನಿಮ್ಮ ಬೈಕಲ್ಲಿ ಸಿಗತ್ತೆ ಕಾರವಾರಕ್ಕೆ.
ಹಾಂ ಹಾಂ, ಓಕೆ.
ಇಲ್ಲಿಂದ ಸಿಗಲ್ಲ ನಿಮಗೆ ಕಾರವಾರಕ್ಕೆ.
ಹಾಂ ಹೌದು,
ನೀವು ಕಾರವಾರ ಹೋಗ್ಬೇಕಂದ್ರೆ ಇಲ್ಲಿ ಟೋಲ್ ಹತ್ರ ನಿಲ್ಬೇಕು. ಯಾರೋ ಗಾಡಿ ಕೈ ಮಾಡಿ ಅವ್ರೇನೋ ತಗೊಂಡು ಹೋದ್ರೆ ಇಲ್ಲಿ
ಹಾಂ ಹೌದೌದು.
ನಿಮ್ಗೆ ಇಲ್ಲಿ ಅಪರ್ಚುನಿಟಿ ಇಲ್ಲೇ ಇಲ್ಲಿ ಟೋಲ್ ನಿಂತರೆ.
ಹಾಂ, ನಾನು ಅದಕ್ಕೇ ಟೋಲ್ ಹತ್ರ ಬರೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ, ಸದ್ಯಕ್ಕೆ ನೀವೇ ಬಂದ್ರಲ್ಲ. ಇವತ್ತು ಸೀರಿಯಸ್ ಆಗಿ ನನ್ನ ಕತೆ ಮುಗೀತು. ಯಾಕೆ ಅಂದರೆ ಇಲ್ಲಿ ಯಾವ ಗಾಡಿಗಳು ನಿಲ್ಲಿಸ್ತಿಲ್ಲ, ಮತ್ತು ಇಲ್ಲಿ 24x7 bunk ಕೂಡ ಇಲ್ಲ. ಹೆಂಗೆ ಸ್ಟೇ ಆಗೋದಂತಲೇ ಗೊತ್ತಾಗ್ತಿಲ್ಲ. ವೆಯ್ಟ್ ಮಾಡ್ತಾಯಿದ್ದೀನಿ ಯಾರು ನಿಲ್ಲಿಸ್ತಾರಂತ. ಅಣ್ಣ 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 ಅಣ್ಣ, ಓ ಹೋಗತ್ತಾಗೆ ಯಾರು ನಿಲ್ಲಿಸ್ತಾನಿಲ್ಲ ಗುರು. ನಾನು ತಪ್ಪು ಕೆಲಸ ಮಾಡ್ಕೊಂಡೆ. ನಾನು ಎಂಥ ಅಲ್ಲಿದ್ದಿತ್ತು ಟೋಲ್ಗೇಟ್ ಹತ್ರನೇ ನಿಂತ್ಕೊಂಡಿದ್ದಾಗಿರೋದು. ಅಲ್ಲೆಲ್ಲಾರ ಕ್ಯಾಚ್ ಹಾಕೋಬೋದಿತ್ತು. ನಾನು ಒಬ್ರಣ್ಣ ಸಿಕ್ಕೂರು ಅಂದ್ಬಿಟ್ಟು ಹೊಂಟ್ಕೊಂಬಿಟ್ಟೆ. ಈಗ ಇಲ್ಲಿ ಬಂದು ಪರದಾಡ್ತಾ ಇದ್ದೀನಿ. ಉಳ್ಕೊಳಕ್ಕೆ ಜಾಗ ಇದ್ಬಿಟ್ಟಿದ್ರೆ ತಲೆ ಕೆಡ್ಸ್ಕೊತಿರ್ಲಿಲ್ಲ, ಕ್ಯಾಂಪ್ ಹಾಕೊಂಡು ಆರಾಮಾಗಿ ಇದ್ಬಿಡುವೆ. ಕ್ಯಾಂಪ್ ಹಾಕ್ಲಿಕ್ಕೂ ಜಾಗ ಇಲ್ಲ. ತಗ್ಲಾಕೊಂಡೆ ಅಂದರೆ ಹಂಗಿಂಗೆ ತಗ್ಲಾಕೊಂಡಿಲ್ಲ ಹೋಗು. ಸದ್ಯಕ್ಕೆ ನನ್ನ ಪುಣ್ಯಕ್ಕಿಲ್ಲೊಂದು ಡಿಪೋ ಇದೆ, ಬಸ್ ಡಿಪೋ. ಉಳ್ಕೊಂಡ್ರೆ ಅಲ್ಲಿ ಉಳ್ಕೋಬೇಕು. ಅದು ಹೋಗಿ ಅವ್ರ ಪರ್ಮಿಷನ್ ಬೇರೆ ಕೇಳಬೇಕೇನೋ ಗೊತ್ತಿಲ್ಲ. ಫಸ್ಟು ಊಟ ಮಾಡ್ಕೊಳ್ಳೋಣ. ಅಯ್ಯೋ ರಾಮ ಸ್ವಾಮಿ, ಎಲ್ಲೂ ಸಿಗ್ತಿಲ್ಲ. ನನ್ನ ಪುಣ್ಯಕ್ಕೆ ಇಲ್ಲೊಂದು ಯಾವುದೋ 24x7 bunk ಇದೆಯಂತೆ. ಇಲ್ಲಿಂದ 3/4 ಕಿಲೋಮೀಟ್ರ್ ಇದೆಯಂತೆ. 3/4 ಕಿಲೋಮೀಟ್ರ್ ಯಾರೂ ಡ್ರಾಪ್ ಕೊಡಲ್ಲ. ಏಕೆ ಹಿಂಗೆ ನಡ್ಕೊಂಡು ಹೋಗ್ಬಿಡ್ತೀನಿ. ಅಲ್ಲಂತೂ ಒಟ್ಟಿನಲ್ಲಿ ಮಲ್ಕೊಂಡೆ ಮಲ್ಕೊಂತೀನಿ. ಹೆಂಗಾರ ಪರ್ಮಿಷನ್ ಕೇಳಿ ಸದ್ಯಕ್ಕೆ ಇಲ್ಲಿಂದ ಅಲ್ಲಿ ಗಂಟ ಹೋಗಬೇಕು ಅಷ್ಟೇ. ಚಲಿ ಅಣ್ಣ, ಇದು 24x7 ಅಲ್ಲ?
ಹಾಂ.
ಇಲ್ಲಿ ಉಳ್ಕೊಳ್ಳೋಕೆ ಜಾಗ ಸಿಗ್ಬೋದಾ? ಟೆಂಟ್ ಹಾಕೊಬೇಕು, ಮಲ್ಕೊಂತೀನಿ.
ಅಲ್ಲಿ ಕೇಳಿ ಯಾರು ಮ್ಯಾನೇಜರ್.
ಮ್ಯಾನೇಜರ್ ಇದ್ದಾರಾ? ಅಣ್ಣ ನಮಸ್ತೆ, ನಾನು ಗೋವಾ ಹೋಗ್ತಿದ್ದೆ, ಬಟ್ ನೈಟ್ ಆಗಿದೆ, ಮಲ್ಕೊಳ್ಳೋಕೆ ಇಲ್ಲಿ ಟೆಂಟ್ ಇದೆ, ಮಲ್ಕೋಬೋದಾ?
ಹ್ಞೂ.
ಇದು 24x7 ಅಲ್ಲ, ಅದಕ್ಕೋಸ್ಕರ ಸೇಫ್ಟಿ ಇರುತ್ತೆ ಅಂತವ.
24 ಅವರ್ಸ್ ನಾವು ಇರ್ತೀವಿ, ಗಾಡಿ ಓಡಾಡೋದು ನಿಮ್ಗೆ ಡಿಸ್ಟರ್ಬ್ ಆಗಲ್ಲ?
ನಾನು ಈ ಕಡೆ ಇರ್ತೀನಿ, ಒಂದು ಸೈಡೆಲ್ಲ ಟೆಂಟ್ ಇದೆ, ಹಾಕೊಂಡು ಮಲ್ಕೊತೀನಿ.
ಹಾಂ, ಮಾಡಿದ್ರೆ ಮಾಡ್ಕೊಳ್ಳಿ, ನಿಮಗೂ ಡಿಸ್ಟರ್ಬ್ ಆಗಲ್ಲ ಅಂದ್ರೆ ತೊಂದರೆ ಇಲ್ಲ.
ನನಗೇನಿಲ್ಲ, ನಾನು ಆರಾಮ.
ತೊಂದರೆ ಇಲ್ಲ, ಮಾಡ್ಕೊಳ್ಳಿ, ಮಲ್ಕೊಳ್ಳಿ.
Thanks ಅಣ್ಣ. ಇದು ಯಾವ ಬಂಕ್? ಇಂಡಿಯನ್ ಆಯಿಲ್ ಅಲ್ಲ?
ಇಂಡಿಯನ್.
Thanks ಅಣ್ಣ.
ಓಕೆ.
ವಾಪಾ, ಸದ್ಯಕ್ಕೆ ಹಾಕೊಳ್ಳೋಕ್ಕೆ ಸಿಕ್ತು ಟೆಂಟ್ನ. ಇಲ್ಲಿ ಜಾಗ ಇದೆ, ಅಲ್ಲಿ ಹಾಕೊಂಬಿಡ್ತೀನಿ. ಫಸ್ಟು ಎಡಿಟ್ ಮಾಡಬೇಕು, ಎಡಿಟ್ ಮಾಡಿಬಿಟ್ಟು ಆಮೇಲೆ ಮಲ್ಕೊಳ್ಳೋಣ. ಇವಾಗ ಟೆಂಟ್ ಹಾಕ್ಬಿಡೋಣ. ಇಲ್ಲಿ ಜಾಗ ಇದೆಯಲ್ಲ, ಇದು ಸೇಫ್, ಇದು ಚೆನ್ನಾಗಿದೆ ಜಾಗ.